ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಆ ವಿಷಯದಲ್ಲಿ ನೀವು ನಿಜವಾಗಿಯೂ ನಂಬುತ್ತೀರಿ. ಅದನ್ನು ಎಂದಿಗೂ ಬಿಟ್ಟುಕೊಡಬೇಡಿ. ನಾನು ಅವನನ್ನು ವೈಫಲ್ಯ ಎಂದು ತೆಗೆದುಕೊಳ್ಳಬಹುದು. ಆದರೆ ನಾನು ಪ್ರಯತ್ನಿಸುವುದಿಲ್ಲ, ಸ್ವೀಕರಿಸಲು ಸಾಧ್ಯವಿಲ್ಲ. ಬಿಟ್ಟುಕೊಡಬೇಡಿ. ಇಂದು ಕಷ್ಟದ ದಿನ, ನಾಳೆ ಕತ್ತಲಾಗುತ್ತದೆ. ಆದರೆ ಆಗ ಸೂರ್ಯ ಉದಯಿಸಬೇಕು. ನೀವು ಯಶಸ್ವಿಯಾಗಲು ಬಯಸಿದರೆ ಮುಂದೆ ನೀವು ಎಲ್ಲಾ ಸವಾಲುಗಳನ್ನು ಭಾವಿಸುತ್ತೇವೆ ವ್ಯವಹರಿಸಬೇಕು. ಸವಾಲನ್ನು ಆರಿಸಿ ಅವಕಾಶವಿಲ್ಲ. ಕೆಲವೊಮ್ಮೆ ಬೀಳುವ ಮಧ್ಯದಲ್ಲಿ ಹೀರೋಯಿಸಂ ಇಲ್ಲ, ಬಿದ್ದ ನಂತರ ಎದ್ದು ನಿಂತು ನಿಜವಾದ ವೀರತ್ವವು ನಡುವೆ ಇರುತ್ತದೆ ಮರೆಮಾಡಲಾಗಿದೆ. ನಿಜವಾಗಿಯೂ ಏನಾದರೂ ಇದ್ದರೆ ನಿಮಗೆ ಮುಖ್ಯವಾಗಿದೆ, ಹಾಗಾಗಿ ತೊಂದರೆಯಿಲ್ಲ, ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ. ಕನಸು ಕಾಣುವುದು ಹೇಗೆ ಎಂದು ನಿಮಗೆ ತಿಳಿದಿದ್ದರೆ ಬದುಕಿನ ಮುಳ್ಳುಗಳು ಕೂಡ ಗುಲಾಬಿಯಾಗಿ ಸಿಕ್ಕಿತು. ನೀವೇ ಆಗಿರಿ, ಎಲ್ಲರೂ ಎಲ್ಲರಂತೆ ಮಾರ್ಪಟ್ಟಿದ್ದಾರೆ.